ಸಿಗುವಂತೆ ಮಾಡಲಿಕ್ಕಂತಂದು ಇವತ್ತು ನಾವು ಎಲ್ಲರೂ ಒಟ್ಟಿಗೆ ಸೇರಿ ನಾವು ಧನರಾಜ್ ತಾಡಂಪಳ್ಳಿಯವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿ ಅವರಿಗೆ ಶುಭ ಕೋರ್ತೀವಿ. ಅವರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಡಲಿ ಅಂತಂದು ಎಲ್ಲರೂ ಹಾರೈಸ್ತೀವಿ. ಎಲ್ಲರಿಗೆ ನಮಸ್ಕಾರ. ಇಡೀ ಬಸವ ಕಲ್ಯಾಣ ಸಲುವಾಗಿ ಅವರು ದುಡಿಲಿ ಮತ್ತು ಶ್ರಮ ಪಡಲಿ ಅಂತಂದು ಹೇಳ್ತಾ ಮತ್ತೊಮ್ಮೆ ಎಲ್ಲರ ಪರವಾಗಿ ಅವರನ್ನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ಧನ್ಯವಾದಗಳು.
ಇಂದಿನ ಶುಭ ಸಂದರ್ಭದಲ್ಲಿ
ಹಲೋ,
ನಮ್ಮ ನೆಚ್ಚಿನ ನಾಯಕರಾದಂಥ ಧನರಾಜ್ ತಾಡಂಪಳ್ಳಿ ಸಾಹೇಬರಿಗೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾದಂಥ ನಸೀರ್ ಭಾಯಿ, ನಿಮ್ಮ ಹೆಸರು
ಹಾ ಹೇಳಿ.
ಯಾಯಾ ಪಾಷಾ, ಅಜೀಂ ಭಾई और
ಯಾಯಾ और ಅಜೀಂ ಭಾಯಿ ಹಾಗೂ ನಮ್ಮ ಮಧುಕರ್ ಮಹಾರಾಜ್, ಚೌಧರಿ ಸರ್, ಅಮ್ಜದ್ ಎಲ್ಲರ ಪರವಾಗಿ ಆ ಪುಲಿಂದ್ ಕುಮಾರ್, ಅದು ಮುಡ್ಬಿ, ಇದು ಹುಮ್ನಾಬಾದ್ ಕ್ಷೇತ್ರದ ಪುಲಿಂದ್ ಕುಮಾರ್ ಅವರೆಲ್ಲರ ಪರವಾಗಿ ನಮ್ಮ ತಾಡಂಪಳ್ಳಿ ಸಾಹೇಬರಿಗೆ ಆಯುವ ಆರೋಗ್ಯ ಭಾಗ್ಯ ಕೊಟ್ಟು ಕಾಡಲಿ, ಕಾಪಾಡಲಿ.
ಸಂಜು ಕುಲಕರ್ಣಿ.
ಬರ್ತಕ್ಕಂಥ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಹಣಕಾಸು ಅರ್ಥ ಆರ್ಥಿಕವಾಗಿ ಆಗಲಿ ಎಲ್ಲ ಅವರಿಗೆ ಭಗವಂತ ದಯಪಾಲಿಸಲಿ ಅಂತ ಹೇಳಿ ಬರ್ತಕ್ಕಂಥ ದಿನಗಳಲ್ಲಿ ಆ ದೇವರು ನಮ್ಮ ಬಸವ ಕಲ್ಯಾಣದ ಶಾಸಕರಾಗಿ ಆರಿಸಿ ಬರಲಿ ಅಂತೇಳಿ ಹಾರೈಸಿ ನಮ್ಮ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ನಿಮಿಷ. ಹಾ, ಫೋನ್ ಪೇ ಕಾಲ್ ಮಿಸ್ ಕಾಲ್ ಮಾಡತ್ತೆ.
ಶರಣ. ಇದು ಹೇಳೋ ಹಚ್ಚಂದು ನರ
ಅದು ನರ.
Happy birthday to you. Happy birthday to you.
आता कापड सर ते झाले तुमचे.
इधर आओ जी. आओ. ए निकालो जी ऐसा.
ಇವತ್ತು ನಾವು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದ ಕಾರಣ ಏನಂತಂದ್ರೆ, ಈ ಬಸವ ಕಲ್ಯಾಣದ ಭವಿಷ್ಯದ ನಾಯಕರಾದಂಥ ಧನರಾಜ್ ತಾಡಂಪಳ್ಳಿಯವರ ಹುಟ್ಟುಹಬ್ಬವನ್ನು ಆಚರಿಸುವ ಹಾಗೂ ಇಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲ ಹ- ಹಚ್ಚುವ ಹಂಚುವ ಮೂಲಕ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇಲ್ಲಿನ ಯುವ ಕಾಂಗ್ರೆಸ್ಸಿನ ಎಲ್ಲ ಯುವಕರು ಮತ್ತು ಹಿರಿಯರು ಎಲ್ಲ.
ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಆಸ್ಪತ್ರೆಯಲ್ಲಿ ಆ, ರೋಗಿಗಳಿಗೆ ಏನು ಹಣ್ಣು ಹಂಪಲ ಹಂಚುತ್ತಾ ಇದ್ದೀವಿ. ಅದು ಹಣ್ಣು ಹಂಪಲವನ್ನು ಅದ್ಭುತ ರೂಪದಲ್ಲಿ ಆ ಎಲ್ಲಾ ಪೇಷಂಟ್ಗಳು ಒಳ್ಳೆ ಸು- ಗುಣಮುಖವಾಗಿ ಅವ್ರ ಮನೆಗೆ ಹೋಗುವಂತ ದೇವರು ಆರೋ- ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಅಂದು ಬೇಡುತ್ತಾ, ಇವತ್ತು ಅವರಿಗೆ ಶುಭವಾಗಲಿ, ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಮತ್ತೊಮ್ಮೆ ಅವರಿಗೆ ಶುಭವಾಗಲಿ ಅಂತ ಅಂತ ಹೇಳ್ತಾ ಇದ್ದೀನಿ. ಇವತ್ತ ಇಷ್ಟೆಲ್ಲ ಕಾರ್ಯಕರ್ತರು ಬಹಳ ಸಂತೋಷದಿಂದ ಇವತ್ತ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಇಷ್ಟೇ ಕೇಳೋದು ದೇವರಲ್ಲಿ, ಅವರ ಒಂದು ಗುರಿ ಏನಿದೆ, ಅವರ ರಾಜಕೀಯ ಗುರಿ ಏನಿದೆ, ಆ ಗುರಿಯನ್ನು ಮುಟ್ಟುವಂತೆ ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತಂತ ಹಾರೈಸುತ್ತಾ, ಎಲ್ಲರಿಗೆ ಇಲ್ಲಿ ಬಂದು ರೋಗಿಗಳಿಗೆ, ಆಸ್ಪತ್ರೆಯಲ್ಲಿರುವ ಎಲ್ಲ ಪೇಷಂಟ್ಗಳಿಗೆ ನೀವೆಲ್ಲ ಯುವ ಕಾಂಗ್ರೆಸ್ಸಿನ ಯಯ ಪಾಷ ಮತ್ತು ನಮ್ಮ ಎಲ್ಲ ಅವ್ರ ಟೀಮು ಮತ್ತು ನಾಸೀರ್ ಇವರು, ವಜೀರ್ ಇವರು, ನಮ್ಮ ಅಜೀಂ ಭಾಯ್ ಅವರೆಲ್ಲರೂ, ವಹೀದ್ ಭಾಯ್ ಅವರೆಲ್ಲರೂ ಬಂದು ಸಹಕಾರ ಮಾಡಿದ್ದಕ್ಕಾಗಿ ನಾನು ಕಾಂಗ್ರೆಸ್ಸಿನ ಜಿಲ್ಲಾ ಉಪಾಧ್ಯಕ್ಷನಾಗಿ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಸಂವಿಧಾನ.